Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಶುಕ್ರವಾರ, ಮಾಘ ಮಾಸದ ಶುಕ್ರವಾರ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ನಮ್ಮ ಮನೆಯನ್ನು ಶುಚಿ ಮಾಡಿ ಮನೆಯ ಹೊಸ್ತಿಲ ಬಳಿ ಕ್ಲೀನ್ ಮಾಡಿಕೊಂಡು ನಾವು ತುಳಸಿ ಕಟ್ಟೆ ಪ್ರತಿಯೊಬ್ಬರ ಮನೆಯ ಹತ್ತಿರ ಇರುತ್ತೆ. ಯಾರ ಮನೆ ಹತ್ರ ತುಳಸಿ ದೇವಿ ನೆಲೆಸಿರ್ತಾಳೋ ಆ ಮನೆಗೆ ಎಲ್ಲ ರೀತಿಯ ಸಂತೋಷಗಳನ್ನು ಕೊಡುವಂಥದ್ದು, ಕಷ್ಟಗಳು ಎಷ್ಟೇ ಇದ್ದರೂ ದೂರ ಮಾಡುವಂಥದ್ದು, ಸಕಲ ದೋಷಗಳನ್ನು ನಿವಾರಣೆ ಮಾಡಿ ಆ ತಾಯಿ ಸದಾಕಾಲ ನಮ್ಮನ್ನು ಕಾಪಾಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ತುಳಸಿ ಮಾತೆಗೆ ಪ್ರತಿನಿತ್ಯ ಸ್ನೇಹಿತರೆ, ನಾವು ಏನು ಪೂಜೆ ಪುನಸ್ಕಾರ ಮಾಡೋದಕ್ಕಾಗಲಿಲ್ಲ ಅಂದರೂ ಕೂಡ ಎಷ್ಟೋ ಜನಕ್ಕೆ ಈ ವಿಚಾರ ಗೊತ್ತಿರೋದಿಲ್ಲ. ನಮಗೆ ಪೂಜೆ ಮಾಡಿದ ಪುಣ್ಯ ಫಲದಷ್ಟೇ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ನಾವು ಯಾವುದೇ ಒಂದು ದೀಪ ಹಚ್ಚದೇ ಇದ್ದರೂ, ಪೂಜೆ ಮಾಡದೇ ಇದ್ದರೂ ಕೂಡ ಸ್ನಾನ ಮಾಡಿ ತುಳಸಿ ದೇವಿಗೆ ತಾಮ್ರದ ಚೊಂಬಲ್ಲಿ ಒಂದು ಚೊಂಬು ತುಂಬ ನೀರನ್ನು ನಾವು ಅರ್ಪಿಸಿ ನಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡಿದ್ರೆ ಸಾಕು, ನಮಗೆ ಎಲ್ಲ ರೀತಿಯ ಆಶೀರ್ವಾದ ಅನ್ನೋದು ಆ ತಾಯಿ ಕಡೆಯಿಂದ ಸಿಗುತ್ತೆ. ಮತ್ತು ಸಂಜೆ ಬಂದು ಕೂಡ ನೀವು ಅಂದರೆ ಕೆಲಸಗಳಿಗೆ ಹೋಗಿದ್ದರೆ ಆ ದಿನ ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಾಕಷ್ಟು ಜನಕ್ಕೆ ಬೆಳಗ್ಗೆನೇ ನಾವು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ತುಂಬ ಬೇಸರ ಆಗ್ತಾಯಿದೆ ಅಂತ ಇನ್ಮೇಲೆ ನೀವು ಬೇಸರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಪೂಜೆ ಮಾಡಿದ ಫಲವೇ ನಿಮಗೆ ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಇದು ಸ್ನೇಹಿತರೆ. ಹಾಗೆ ನೀವು ಯಾವಾಗಲೂ ಅಷ್ಟೇ ತುಳಸಿ ಮಾತೆಯನ್ನು ನಾವು ಪೂಜೆ ಮಾಡೋದ್ರಿಂದ ಸಾಕ್ಷಾತ್ ವಿಷ್ಣು ಸ್ವಾಮಿ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾರೆ. ಏನೇ ಕಷ್ಟಗಳಿದ್ದರೂ ಕಲಿಯುಗದ ದೈವ ಅಂದರೆ ಶ್ರೀಮನ್ನಾರಾಯಣ, ಅಲಂಕಾರ ಪ್ರಿಯ ತಂದೆ. ನಾವು ಎಷ್ಟು ಅಲಂಕಾರ ಮಾಡಿದ್ರೂ ಕೂಡ ಆ ತಂದೆಗೆ ತುಂಬಾ ಸಂತೋಷ ಆಗುತ್ತೆ. ಆದರೆ ನಾವು ಈ ಒಂದು ಕೆಲಸ ಕೂಡ ಮಾಡಲೇಬೇಕು. ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದರೆ ತುಳಸಿ ದೇವಿಯ ಹತ್ತಿರ ಈ ಪುಟ್ಟದಾಗಿ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಸಕಲ ಐಶ್ವರ್ಯಗಳನ್ನು ಕೂಡ ಕೊಟ್ಟು ಆ ತಾಯಿ ಕಾಪಾಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಏಕೆಂದರೆ ತಂದೆಗೆ ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಅದರಲ್ಲಿ ತುಳಸಿ ದಳಗಳು ಇಲ್ಲ ಅಂದರೆ ಅದು ಇನ್ಕಂಪ್ಲೀಟು. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಶುಕ್ರವಾರ ನಾವು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಹಾಗೆ ಮನೆಯ ಹೊರಗೂ ಕೂಡ ಹೊಸ್ತಿಲ ಬಳಿ ಒಂದು ಪರಿಹಾರಗಳನ್ನು ಮಾಡಿಕೊಂಡಾದಮೇಲೆ ಇದನ್ನು ತಪ್ಪದೇ ಮಾಡ್ಕೊಳ್ಳಿ. ಇನ್ನೊಂದು ಪರಿಹಾರ ಕೂಡ ಸ್ನೇಹಿತರೆ, ಶುಕ್ರವಾರ ನೀವೊಂದು ತಾಮ್ರದ ಚೊಂಬಲ್ಲಿ ನೀರನ್ನು ಎತ್ಕೊಳ್ಳಿ. ಶುದ್ಧವಾದ ನೀರನ್ನು ತುಂಬಿಸ್ಕೊಂಡಿದ್ದೆ ಅದರಲ್ಲಿ ಕೆಂಪು ಹೂಗಳು ಹಾಗೂ ಕೆಂಪು ಅಕ್ಷತೆ, ಅಂದರೆ ನಾವು ಕುಂಕುಮ ಮಿಕ್ಸ್ ಮಾಡ್ಕೊಂಡಿರುವ ಅಕ್ಷತೆಯನ್ನು ಇದರಲ್ಲಿ ಹಾಕ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು ಏನೇ ಇರಲಿ ಅದನ್ನು ಕೇಳ್ಕೊಳ್ತಾ ನಿಮ್ಮ ಮನೆಗಳ ಹತ್ತಿರದಲ್ಲೇ ದಕ್ಷಿಣಾಭಿಮುಖವಾಗಿ ಏನಾದರೂ ಒಂದು ದೇವತಾ ವೃಕ್ಷಗಳು ಇದ್ದರೆ ಆ ಗಿಡಗಳಿಗೆ ನೀವು ನೀರು ಹಾಕ್ಬಿಟ್ಟು ಬಂದರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೀವು ಕೇಳಿಕೊಂಡಿದ್ದ ಕೋರಿಕೆಗಳು ಪ್ರತಿಯೊಂದು ನೆರವೇರುವಂಥದ್ದಾಗುತ್ತೆ. ಹಾಗೆ ನೋಡಿ, ಯಾವುದೇ ಒಂದು ಪರಿಹಾರ ಮಾಡ್ಕೊಳ್ಬೇಕಾದ್ರೂ ಕೂಡ ಅದಕ್ಕೆ ನಮಗೆ ತುಂಬಾ ಒಂದು ಕೋರಿಕೆಗಳನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವು ಇದು ನೆರವೇರಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡು ಪೂಜೆಯನ್ನು ಮಾಡ್ತೀವಿ. ಆದರೆ ದೇವ್ರಿಗೆ ಗೊತ್ತಿರುತ್ತೆ ಏನು ಕೊಡಬೇಕು, ಯಾವ ಸಮಯಕ್ಕೆ ಎಷ್ಟು ಕೊಡಬೇಕು ಅನ್ನೋದು. ಅದಕ್ಕೋಸ್ಕರ ಶುಕ್ರವಾರ ತಪ್ಪದೆ ಈ ಪರಿಹಾರವನ್ನು ನೀವು ಬೆಳಗ್ಗೆ ಆದರೆ 6 ಗಂಟೆಯಿಂದ 7 ಗಂಟೆಯ ಒಳಗೆ ಮಾಡ್ಕೊಳ್ಳಿ. ಅದಾಗಲಿಲ್ಲ ಅಂದರೆ ಸಂಜೆ ನೀವು 5 ಗಂಟೆಯಿಂದ 6 ಗಂಟೆಯ ಒಳಗೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಈ ಥರ ಮಾಡಿಕೊಂಡಾಗ ಹಣಕಾಸಿನ ಸಮಸ್ಯೆಗಳು ಬಗೆಹರಿತಾ ಬರುತ್ತೆ ಕ್ರಮಕ್ರಮವಾಗಿ. ಮನೆಯಲ್ಲಿ ಜಗಳಗಳಾಗ್ತಾಯಿದ್ರೆ ಅಥವಾ ಕಿರುಕುಳ ಆಗ್ತಾಯಿದ್ರೆ ಗೊತ್ತಿರೋದಿಲ್ಲ, ಎಲ್ಲೋ ಆಚೆ ಇದ್ದರೂ ಅಷ್ಟೇ ಅಥವಾ ಮನೆಯ ಒಳಗೂ ಕೂಡ ನಮಗೆ ಹೆಣ್ಮಕ್ಳಿಗೆ ಆಗಲಿ ಯಾರಿಗೇ ಆಗಲಿ ಯಾವುದೋ ಒಂದು ರೂಪದಲ್ಲಿ ಕಿರುಕುಳ ಆಗ್ತಾಯಿದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ಹೇಳುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ಸತತವಾಗಿ ತುಂಬ ನಿಯತ್ತಿಂದ ದುಡಿತಾ ಇದ್ದೀವಿ, ನಮ್ಮ ದುಡಿಮೆಯಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನೋದೇ ಇಲ್ಲ, ಯಾಕೋ ಗೊತ್ತಿಲ್ಲ, ಆದಾಯ ಹೆಚ್ಚಾಗ್ತಾ ಇಲ್ಲ, ನಮಗೆ ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ಸ್ವಲ್ಪ ಹಾಲನ್ನು ತಗೊಳ್ಳಿ. ಹಸಿ ಹಾಲನ್ನು ತಗೊಂಡಿದ್ದೆ ಅದರಲ್ಲಿ ನೋಡಿ, ನೀವು ಏನೇ ಪೂಜೆ ಮಾಡಬೇಕಾದ್ರೂ ಇದು ಬೇರೆ ನಮಗೆ ಈಗ ಮಾಘ ಮಾಸ ಅಲ್ವಾ, ಮಾಘ ಮಾಸದಲ್ಲಿ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯನ್ನು ಪೂಜಿಸೋದ್ರಿಂದ ನಮಗೆ ಸಕಲ ಐಶ್ವರ್ಯವನ್ನು ಕೊಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಧನಿಯಾ ಪುಡಿ ಸ್ವಲ್ಪ ನೀವು ಹಾಕಬೇಕಾಗುತ್ತೆ ಇದ್ರೊಳಗಡೆ ಸ್ನೇಹಿತರೆ. ಅದು ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಾದಂಥ ಹಾಗೂ ಶಕ್ತಿದಾಯಕವಾದಂಥ, ಎಲ್ಲಿ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೋ ಅಂಥವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಂಡಾಗ ಸುಧಾರಣೆ ಕಾಣುತ್ತೆ. ಸ್ವಲ್ಪ ನೀವು ಧನಿಯಾ ಪುಡಿಯನ್ನು ಹಾಕಿ, ಸಾಸಿವೆ ಅನ್ನೋದು ನಿಮಿಷಗಳಲ್ಲೇ ಕಷ್ಟಗಳನ್ನು ತೊಲಗಿಸುವ ಶಕ್ತಿ, ದುಷ್ಟಶಕ್ತಿಗಳನ್ನು ದೂರ ಮಾಡುವಂಥದ್ದು, ನರದೃಷ್ಟಿಯನ್ನು ದೂರ ಮಾಡುವಂಥದ್ದು, ನಮಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಡುವಂಥ ಶಕ್ತಿ ಸಾಸಿವೆಗೆ ಇದೆ. ಅದಕ್ಕೋಸ್ಕರ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳಿ. ಇನ್ನು ಕುಂಕುಮ ಸ್ನೇಹಿತರೆ, ಕುಂಕುಮ ಅನ್ನೋದು ನಮ್ಮ ಪೂಜೆಗಳಲ್ಲಿ ಪ್ರಾಧಾನ್ಯವಾಗಿ ನಾವು ತಗೊಳ್ಳುವಂಥದ್ದಾಗಿರೋದ್ರಿಂದ ಇದನ್ನು ಸ್ವಲ್ಪ ಅಂದರೆ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ನೀವು ಆ ಹಾಲಲ್ಲಿ ಒಂದು ಕೈಗೆ ಎತ್ಕೊಂಡು ನಾವು ಯಾವ ಥರ ಪ್ರೋಕ್ಷಣೆ ಮಾಡ್ತೀವಿ ನೋಡಿ, ಆ ಥರ ತುಳಸಿ ಗಿಡದ ಮೇಲೆ ನೀವು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಅದಾದಮೇಲೆ ಇನ್ನೂ ಮಿಕ್ಕಿದ್ರೆ ಬುಡದಲ್ಲಿ ಹಾಕಿಬಿಟ್ಟು ಕೇಳ್ಕೊಳ್ಳಿ ಏನಿರುತ್ತೆ ನೋಡಿ. ಇದನ್ನು ಸಮಯ ಕೂಡ ತಿಳಿಸಿದ್ದೀನಿ, ಆ ಸಮಯಕ್ಕೆ ಮಾತ್ರನೇ ನೀವು ಮಾಡ್ಕೊಳ್ಬೇಕಾಗುತ್ತೆ. ಮಧ್ಯಾಹ್ನ ಸಮಯಗಳಲ್ಲೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಹಾಗೆ ತುಳಸಿ ಗಿಡದ ಹತ್ತಿರ ಎಲೆಗಳನ್ನ ಕೀಳೋದಾಗಲಿ, ಆ ಗಿಡವನ್ನು ನೀವು ಏನೇ ಒಂದು ಶಿಫ್ಟ್ ಮಾಡೋದಾಗಲಿ, ಅದನ್ನು ಮುಟ್ಟೋದಾಗಲಿ, ಅಂದರೆ ಪದೇ ಪದೇ ಈ ಥರ ಮಾಡಬಾರ್ದು. ತುಳಸಿ ಗಿಡವನ್ನು ನಾವು ಸ್ನಾನ ಮಾಡಿಯೇ ನೀರು ಹಾಕಬೇಕಾಗುತ್ತೆ, ಮುಟ್ಟಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನಾವು ಕರೆಕ್ಟಾಗಿ ಈ ಫಾಲೋ ಮಾಡಿದ್ರೆ ಸಾಕು. ಈ ನಿಯಮಗಳನ್ನು ಅನುಕರಣೆ ಮಾಡಿದಾಗ ನಮಗೆ ಬೇಗನೆ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಸಾಧ್ಯವಾದರೆ ನೀವು ಯಾವಾಗಲೂ ಅಷ್ಟೇ, ಯಾವಾಗಲೂ ಮಾಡ್ಕೊಳ್ಳೋದಕ್ಕಾಗದೇ ಇರುವಂಥವರು ಪುಟ್ಟದಾಗಿ ಶುಕ್ರವಾರದ ದಿನಗಳಲ್ಲಿ ಯಾರು ತುಳಸಿ ದೇವಿಯ ಹತ್ತಿರ ಪುಟ್ಟದಾಗಿ ದೀಪಾರಾಧನೆ ಮಾಡ್ತಾರೋ, ಅಂದರೆ ತುಪ್ಪದ ದೀಪಾರಾಧನೆ, ಅಕ್ಕ ತುಪ್ಪ ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ನೀವೇನು ತೊಂದರೆ ಮಾಡ್ಕೊಳ್ಬೇಡಿ. ನಿಮ್ಮ ಮನೆಯಲ್ಲಿ ದೀಪಕ್ಕೆ ಯಾವುದು ಬಳಸ್ತೀರೋ ಅದನ್ನೇ ಹಾಕಿ. ಯಾಕಂದರೆ ತುಪ್ಪದ ದೀಪ ಅಂದರೆ ಕೋರಿಕೆಗಳು ಬೇಗ ನೆರವೇರುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಅದಾಗಲಿಲ್ಲ ಅಂದರೆ ನೀವು ಈ ಎಣ್ಣೆಯನ್ನೇ ಹಾಕಿಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಆ ದೀಪದಲ್ಲಿ ಮರೆಯದೆ ಏಲಕ್ಕಿಯನ್ನು ಹಾಕಿ. ಏಲಕ್ಕಿ ಅನ್ನೋದು ಮಹಾವಿಷ್ಣುವಿಗೆ ತುಂಬ ಪ್ರೀತಿಕರ. ಆ ತಂದೆಯನ್ನು ನಾವು ಈ ಸಮಯದಲ್ಲಿ ನೆನೆಸ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ಮಾರನೇ ದಿನ ದೀಪ ಎಲ್ಲ ನಮಗೆ ತಣ್ಣಗಾಗಿರುತ್ತೆ. ಅದನ್ನು ಅಂದರೆ ಅದರಲ್ಲಿ ಇರುವಂಥ ಏಲಕ್ಕಿಯನ್ನು ಯಾವುದಾದ್ರೂ ಗಿಡದ ಬುಡದಲ್ಲಿ ಹಾಕ್ಬಿಟ್ಟು ಇನ್ನು ತೆಗೆದುಬಿಡಿ. ಇಷ್ಟು ಮಾಡ್ಕೊಳ್ತಾ ಬನ್ನಿ ಶುಕ್ರವಾರದ ಸಮಯಗಳಲ್ಲಿ. ತುಂಬಾ ನಿಮಗೆ ಒಳ್ಳೆಯ ಒಂದು ವಾತಾವರಣ ಅನ್ನೋದು, ಹಾಗೆ ನಿಮ್ಮ ಮನೆಯಲ್ಲಿ ಒಳ್ಳೆಯ ದೆಸೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.